Friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಶೀತ ಮಾತ್ರ ಕಮ್ಮಿ ಆಗಿಲ್ಲ, ಏನೂ ಮಾಡೋಂಗಿಲ್ಲ. ಇವತ್ತು ಬೇಗನೆ ಎದ್ದು ಎಲ್ಲ ಕೆಲಸ ಶುರು ಮಾಡೋಣ ಅಂತ ಎದ್ದು ಬಾತ್ರೂಮಿಗೆ ಹೋಗಿದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗ ನನ್ನ ಹಿಂದಕ್ಕೆ ಎದ್ದು ಬಂದಾನಲ್ಲ, ಎಲ್ಲಿ ಕೆಲಸ ಶುರು ಮಾಡೋದು? ಬೆನ್ನಿಗೆ ಹತ್ತಿದ ಬೇತಾಳ ಬೆಳಗ್ಗೆನೇ ಎತ್ಕೊಂಡಾನೆ. ಕಿರಿ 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 ಮಾಡ್ತಿದ್ದೆ. ಅವ್ರ ಅಪ್ಪನ ಜೊತೆ, ಅವ್ರ ಅಪ್ಪನೇ ಇದ್ರೆ ಅವ್ರ ಜೊತೆ ಬಿಟ್ಟೆ ನನ್ನ ಕೆಲಸನ ಶುರು ಮಾಡ್ಕೊಂಡೆ. ಇರ್ತಾವಲ್ಲ, ಇವತ್ತು ನನ್ನ ವಾರ ಆಗಿದ್ದರಿಂದ ಟಾಯ್ಲೆಟ್ ರೂಮ್, ಬಾತ್ರೂಮು, ಒಂದಿಷ್ಟು ಬಟ್ಟೆ, ಆಮೇಲೆ ಡ್ರಮ್ಮು ಗಿಮ್ಮು ಎಲ್ಲ ತೊಳೆಯೋದಿತ್ತೆಲ್ಲ ತೊಳೆದು ನೀರು ತುಂಬಿಸಿ ಅದು ಇದು ಅಂತ ಎಲ್ಲ ಮುಗಿಸೋಷ್ಟೊತ್ತಿಗೆ ಗಂಟೆ ಹೊರಗೆ ಬರ್ತೀನಿ ಸ್ನಾನ ಮಾಡಿ ಒಂಬತ್ತು ಗಂಟೆ. ಒಂಬತ್ತು ಗಂಟೆಗೆ ಹೊರಗೆ ಬಂದು ಪೂಜೆ ಮುಗಿಸಿ ನೆಕ್ಸ್ಟು ನಮ್ಮ ಮನೇಲಿ ಹಾಲು ಕಾಸು ಇಟ್ಟಿದ್ರು. ಸ್ವಲ್ಪ ನೆಲ ಒರೆಸ್ಕೊಟ್ರು, ಹೆಲ್ಪ್ ಮಾಡಿದ್ರು, ಇಲ್ಲ ಅಂತಿಲ್ಲ. ನೆಲ ಒರೆಸಿ ನನ್ನ ಮಗುನ ಎರಡು ಸತಿ ಜೋಲಿಗೆ ಹಾಕಿ ಹಾಕಿ ತೂಗಿ ತೂಗಿ ವಾಪಸ್ ತೆಗ್ದಾರೆ. ಅವ್ನು ಬರೀ ಆಟ ಆಡಿಸ್ತಾ ಇದ್ದೆ, ಅದ್ರೊಳಗೆ ಮಲಗ್ತಾನೆ ಇರಲಿಲ್ಲ ಜೋಲಿ ಒಳಗಡೆ. ಆಮೇಲೆ ಅವರು ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿಟ್ಟಿದ್ರು. ಬಂದು ಯೂ ಅಲ್ಲಿಂದ ಬಂದು ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡಿ ನನ್ನ ಮಗುಗೂ ತಿನ್ಸ್ಕೊಂತ ನಾನು ತಿಂತ ನಮ್ಮ ಮನೆಯವರು ತಿಂದ್ವಿ, ಕಾಫಿ ಕುಡಿದ್ವಿ. ಅಷ್ಟೊತ್ತಿಗೆ ನನ್ನ ಮಗ ನಮ್ಮ ಮನೆಯವರು ಬೀಟ್ರೂಟ್ ಹೆಚ್ಚಕ್ಕಂತ ಬೀ ಬೀಟ್ರೂಟ್ ಸಿಪ್ಪೆ ತೆಗೆಯೋದಿರುತ್ತಲ್ಲ ಅದನ್ನು ತಕ್ಕಂತ ಅವ್ನು ಇಸ್ಕೊಂಡು ಹೋಗಿದ್ದ. ಅದನ್ನು ಕುತ್ಕೊಂಡು ನಾನು ಬೆಡ್ ಮೇಲೆ ಹಿಂಗೆ ಹಿಡ್ಕೊಂಡು ಹಿಂಗೆ ಎಳ್ದ. ಈ ಇದು ಎಡಗಡೆ ಬೆರಳಿದೆಯಲ್ಲ ಕುಯ್ದೋಗಿದೆ ಸ್ವಲ್ಪ. ಪದೇ ಪದೇ ಚಾಕು ಕೇಳೋದು, ಹಿಂಗಿದ್ದೇ ಕೇಳೋದು, ಹಂಗೆ ಕುಯ್ಕಂಡಾನ ಇವತ್ತು. ಅದು ನೋಡಿದ್ರೆ ಸಾಕು ಓಡ್ತಾನೆ ಈಗ. ಇವತ್ತು ಒಂದು ಡಿಫ್ರೆಂಟ್ ಸ್ಟೈಲ್ ಆಗಿದ್ದು ಉಪ್ಪಿಟ್ಟು ಮಾಡಿದ್ವಿ. ಆ್ಯಕ್ಚುಲಿ ಇದು ನಂಗೆ ಇಷ್ಟ, ನಮ್ಮಮ್ಮ ಹೇಳ್ಕೊಟ್ಟಿದ್ದು ಈ ಥರ ಮಾಡೋದು. ತೋರಿಸ್ತೀನಿ ಬನ್ನಿ. ಖಾಲಿಯಾಗಿ ಖಾಲಿ ಒಂದು ಸ್ವಲ್ಪ ಬೌಲಲ್ಲಿ ಉಳಿದಿದೆ, ಖತಮ್ ಮಾಡಿದ್ದೀವಿ, ತೋರಿಸ್ತೀನಿ ಬನ್ನಿ. ನಿಮ್ಗೆ ಅನ್ನಿಸ್ಬೋದು ನಾರ್ಮಲ್ ಉಪ್ಪಿಟ್ಟು ಥರ, ಇದು ಆ್ಯಕ್ಚುಲಿ ನಾರ್ಮಲ್ ಅಲ್ಲ. ನಾನು ರವೆ ಮಾಡಿ ಬೇಯಿಸಿ ಆಮೇಲೆ ಇದನ್ನು ಒಗ್ಗರಣೆಗೆ ಹಾಕಿದ್ದು. ಸೇಮ್ ಹುಡಿ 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 ಆಗಿರುತ್ತೆ. ನಾರ್ಮಲ್ ಉಪ್ಪಿಟ್ಟಾದರೆ ಸ್ವಲ್ಪ ಮೆತ್ತಗೆ ಬರುತ್ತಲ್ಲ, ಆ ಥರ ಇಲ್ಲ ಇದು. ಕಾಣಿಸ್ತಿದೆಯಾ? ಹಾಂ, ಈಗ ನೋಡಿ ಚೆನ್ನಾಗಿರುತ್ತೆ ಟೇಸ್ಟು. ಇದೆಲ್ಲ ನಮ್ಮಮ್ಮ ಹೇಳ್ಕೊಟ್ಟಿರೋದು. ನಾನು ಇನ್ನೇನು ರವೆ ಮಾಡಿಟ್ಟು ಅದನ್ನು ಬೇಯಿಸಿ ಸರ್ಗಳೊಳಗೆ ಬೇಯಿಸಿ ಆಮೇಲೆ ಬೆಳಗ್ಗೆ ಒಗ್ಗರಣೆ ಹಾಕಿದೆ. ಒಂದು ಕಡೆ ಬೀಟ್ರೂಟ್ ಪಲ್ಯ ಇಟ್ಕೊಂಡಿದ್ದೀನಿ. ಸಿ ಬೀಟ್ರೂಟ್ ಪಲ್ಯ ಆಗ್ತಾಯಿದೆ. ಬೀಟ್ರೂಟ್ ಪಲ್ಯಗೆ ಇಟ್ಕೊಂಡು ನನ್ನ ಮಗಂಗೆ ಎಣ್ಣೆ ಹಚ್ಚಿಬಿಟ್ಟಿದ್ದೀನಿ, ನೀರು ಬಿಸಿಗಿಟ್ಟಿದ್ದೀನಿ. ಸ್ನಾನ ಮಾಡಿಸಿ ಅವನ್ನ ಮಲಗಿಸಿ ನೆಲ ಎಲ್ಲ ಒರ್ಸಾಗಿದೆ. ಇನ್ನೊಂದು ಸಾರಿ ಅನ್ನಕ್ಕೆಲ್ಲ ಇಟ್ಕೊಂಡು ಅನ್ನ ಎಲ್ಲ ಆದಮೇಲೆ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ನೆಲ ಸ್ವಲ್ಪ ಗಬ್ಬಾದಲ್ಲೇ ಅಡುಗೆ ಮನೆ ಮತ್ತು ಹಾಲು ಸ್ವಲ್ಪ ಒರೆಸ್ಲೇಬೇಕು. ಅವ್ನು ಉಪ್ಪಿಟ್ಟು ತಿಂದು ಇಡೀ ಊರೆಲ್ಲ ಆಗಿದೆ, ಅದನ್ನು ಸ್ವಲ್ಪ ಒರೆಸಿ ಅಲ್ಲಿಗೆ ಒಂದು ಥರದ ಕೆಲಸ ಫಿನಿಶ್. ಇವ್ನು ನೋಡಿ ನೆಲ ಒರೆಸ್ತದ ಬಟ್ಟೆ ತಗೊಂಡು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಓಕೆನಾ? ಬಾಯ್. ಹಾಂ, ಟಾಟಾ. ನನ್ನ ಮಗ ಟಾಟಾ ಮಾಡ್ತಿದ್ದಾನೆ.
ಫ್ರೆಂಡ್ಸ್, ನಮ್ಮ ಮಾಣಿ ಭಟ್ಟು ಸ್ನಾನ ಆಯಿತು. ಈಗ ರೆಡಿ ಮಾಡಿ ಇವ್ರನ್ನ ಮಲಗಿಸಿ ಉಳ್ದಿದ್ದ ಕೆಲಸ. ಗುಡ್ ನೈಟ್ ಹೇಳು ಮಗನೇ, ಬಾಯ್, ಗುಡ್ ನೈಟ್. ವಾವ್, ಮುತ್ತು ಕೊಡ್ತಿದ್ದಾನೆ ನೋಡಿ. ಹ್ಞೂ ವೆರಿ ಗುಡ್. ಓಕೆ ಫ್ರೆಂಡ್ಸ್, ನನ್ನ ಮಗನ ಮಲಗಿಸ್ತೀನಿ. ಅವನಿಗೆ ನಿದ್ದೆ ಬರೋಕ್ಕಾಗಿ ಬೇಗ ಎದ್ದಿದ್ದಾನ ಬೆಳಿಗ್ಗೆ, ಹಾಗಾಗಿ ಒಂತ ಬಗ್ಗೆ ನೋಡ್ತೀಯಾ? ಓಕೆ, ಬಾಯ್ ಬಾಯ್ ಮುತ್ತು. Wow, very good. Friends, ಅಕ್ಕ ತಂಗಿಯರ ಹತ್ರ, ಅಮ್ಮನ ಹತ್ರ, ಅಜ್ಜಿ ಹತ್ರ, ಎಲ್ಲರ ಹತ್ರ ಮಾತಾಡ್ಕೊಂಡು ಬಂದೆ. ಎಷ್ಟು ಜನರ ಹತ್ರ ಮಾತಾಡ್ತಾ ಗಂಟೆ ಒನ್ ಅವರ್ ಆಯಿತು. ಎಲ್ಲರ ಹತ್ರ ಹತ್ತು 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 ನಿಮಿಷ ಅನ್ನೋಷ್ಟೊತ್ತಿಗೆ ನಾನೀಗ ಊಟ ಮಾಡ್ತೀನಿ. ನನ್ನ ಮಗ ಮಲಗಿದ್ದಾನೆ, ಅವನಿಗೆ ಎದ್ಮೇಲೆ ಊಟ ಮಾಡಿಸ್ತೀನಿ. ಅಷ್ಟರೊಳಗೆ ನಾನು ಮಾಡ್ಕೊಬಿಡ್ತೀನಿ ಅಲ್ವಾ? ಚಲೋ, ಕಮಾನ್, let's go. Friends, ಇಲ್ಲಿ ನೋಡಿ ನನ್ನ ಮಗನ ಊಟ. ಚಾಪೆ ತಗೊಂಡು ಹೋದೆ, ಚಾಪೆ ತಗೊಂಡು ಹೋಗೋದು ನೋಡಿ ಹಾಸಿಗೆ ಹಾಸಕ್ಕಂತ ಇವ ಬೆಡ್ಶೀಟು ದಿಂಬು ಎಲ್ಲ ಹೊತ್ಕೊಂಡು ರೆಡಿಯಾಗೇನೆ. ಬೇಡ ಈಗ ನಾನು ಅಲ್ಲಿ ಹೊರಗಡೆ ಸುಮ್ಮನೆ ಹಂಗೆ ಚಾಪೆ ಹಾಕೊಂಡು ಮಲ್ಗೋಣ ಅಂತ ಹೋಗಿದ್ ಮಗನೇ. ಬೇಡ ಬೇಡ ಬಾ. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಅದಿಲ್ಲ ಈಗ ನೀನು ಬೇಡ ಬೇಡ ಬೇಡ, ರಾತ್ರಿ ರಾತ್ರಿ ಹಾಕೋಣ ಬೇಡ. ಅಲ್ಲಿ ಅಲ್ಲಿ ಹಂಗೆ ಮಲ್ಗೋಣ ನಡಿ. ಬೇಡ ಬೇಡ ತಗೋಬಾ. ಥೋ ಮಲ್ಗೋಣ. ಹಾಂ ಸಾಕು, ಹಿಂಗೆ ಮಲ್ಗೋಣ. ಹಾಂ ಜೋಜೋ ಮಾಡೋಣ ಹಿಂಗೆ. ಅದು ಬೇಡ, ಅದು ರಾತ್ರಿ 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 ರಾತ್ರಿ. ಹಾಂ ಇಟ್ಟು ಬಾ ಹೋಗು, ಜಿಂಬಿ ಇಟ್ಟು ಬಾ ಹೋಗು. ಬೇಡ, ರಾತ್ರಿ ತಗೊಬಂದು ಮಲ್ಗೋದು. ಇಲ್ಲ ಏನು ಇಲ್ಲ, ಇದು ಇಟ್ಟು ಬಾ, ರಾತ್ರಿ ಮಲಗ್ತೀವಲ್ಲ ಅವಾಗ ಹಾಕ ಮಲ್ಗಣ. ಬೇಡ ಎಂತಕ್ಕೆ? ಹಾಂ ಆಯಿತು, ನೀ ಹೇಳಿದ್ದೆ ಸರಿ. ಉಬ್ಬು ಆಗಿದೆ ಅಲ್ಲಿ ಬೆಳಗ್ಗೆ, ಉಬ್ಬು ಮಾಡ್ಕೊಂಡಲ್ಲ ತೋರಿಸು ಅಲ್ಲಿ. ಬೆಳಗ್ಗೆ ಉಬ್ಬು ಮಾಡ್ಕೊಂಡಲ್ಲ ತೋರಿಸು. ಅಲ್ಲಲ್ಲ, ಕೈ ಬೆರಳು, ಕೈ ಬೆರಳು ಉಬ್ಬು ಆಗಿತ್ತಲ್ಲ, ಕಾಲಲ್ಲೋ ಕೈ ಕೈ ಬೆರಳು. ಇಲ್ಲಿ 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 ಉಬ್ಬು ಆಗಿತ್ತಲ್ಲ, ಇಲ್ಲಿ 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 ಇದು. ನೋಡಿದ್ರ ಫ್ರೆಂಡ್ಸ್ ಎಷ್ಟು ಮಾತಾಡ್ದ ಅಂತ. ಇದೇ ಥರ ಸುತ್ತರಿತದ ನನ್ನನ್ನು, ಮತ್ತು ನಗು ಬೇರೆ ಅದರಲ್ಲೊಂದು.
ಅಯ್ಯೋ ಬೀಳ್ತಿ, ಹಂಗೆ ಹಾರಬಾರ್ದು. ಹಾಂ ಈ ಕಡೆ ಬಾ, ಇಲ್ಲಿ ಇಲ್ಲಿ ಈಚೆ ಬಾ. ಕಚ್ಚುತ್ತು ಕಚ್ತಾನೆ. ಅಯ್ಯಪ್ಪ ದೇವ್ರೇ, ಇವನು ಹಲ್ಲು ಬೇರೆ ಬಂದಿದ್ದಾವೆ, ಏನು ಪ್ರಯೋಜನಕ್ಕಿಲ್ಲ ಹಲ್ಲುಗಳು, ಊಟ ಮಾಡಲ್ಲ ಏನಿಲ್ಲ, ಕಚ್ಚಕ್ಕೆ ಮಾತ್ರ ಮುಂದಿದ್ದಾವೆ. ಜುಟ್ಟು ಜುಟ್ಟು ನೋಡಿ, ಜುಟ್ಟುನ ಜುಟ್ಟು ನೋಡಿ, ಜುಟ್ಟು ಜುಟ್ಟು ನೋಡಿ, ಜುಟ್ಟು ನಮ್ಮ ಮನೆಯ ಜುಟ್ಟು. ಹಾಂ ಸರಿ, ಅಮ್ಮ ಬುರುಡೆ ತಂದು. ಓಕೆ ಫ್ರೆಂಡ್ಸ್, ನಿಮ್ಮ ಜೊತೆ ಆಟ ಆಡ್ಬೇಕಂತೆ, ಓಕೆನಾ? ಅಬ್ಬಿ ತಿನ್ನೋದು ಆಸೆ ಆಗಿ ಬಂದ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಕೊಡು ಎಸೆಯನ್ ಒಂಥರ ಆಗಿದೆ, ಬಾ ಕೊಡು, ಚೆನ್ನಾಗಿಲ್ಲ ಅದನ್ನೇ ಹೇಳಿದ್ದು. ಫ್ರೆಂಡ್ಸ್, ಈ ನನ್ನ ಮಗನ ಕಾಟ ಒಂದೆರಡಲ್ಲ ಕಣ್ರಿ. ಒಂಚೂರು ಗುಡಿಸಿ ಪಾತ್ರೆ ತೊಳೆಯೋಣ ಅಂತ ಹೋಗಿ ಇಲ್ಲಿ ಆಟ ಆಡ್ತಿದ್ದ ಅಂತ ಆಟೋ ಸಾಮಾನು ಅಷ್ಟು ಆ ಜಾಲಿಯಿಂದ ಕೆಳ ಬಿಸಾಡಿದ್ದಾನೆ ಕಳ್ಳನ ಮಗ. ನಡಿ ಹೆರ್ಕೊಬರೋಣ, ನಡಿ ಬಾ ಬಾ ತಗೊಬರೋಣ ಬಾ, ಬ್ರಷಲ್ಲಿಡು. ನೋಡಿ ಫ್ರೆಂಡ್ಸ್, ಕೈಯಲ್ಲಿದ್ದಾವಲ್ಲ ಇವೆಯ ಬಿಸಾಡೋದು ಮೇಲಿಂದ ಕೆಳಗೆ. ನೋಡು ನೋಡು, ಏನು ಗೊತ್ತಿಲ್ಲದಿರ್ತಾರೆ, ಎಂಥ ಅವಸ್ಥೆ ಮಾರ್ರೆ. ನೀವು ನಂಗೆ ಒಂದೆರಡು ಕಾಟ ಕೊಡಲ್ಲ. ಕಸ ಮಾಡಿದ ಕಸ ಮಾಗ್ದೆಲ್ಲ ಬಿ ಡಸ್ಟ್ಬಿನಿಗೆ ಹಾಕಿದ್ದಲ್ಲ ಸರಿ, ಕಸ ಮಾರ್ಗೆ ತೆಗೆದು ಹೊರಗೆ ಬಿಸಾಡಿಟ್ಟಾನೆ. ಫ್ಲೋರಿಂದ ಕೆಳಗೆ ಗ್ರೌಂಡ್ ಫ್ಲೋರಲ್ಲಿ ಹೋಗಿ ಬಿದ್ದಿದೆ. ಉಪದ್ರ ಅಂದರೆ ಉಪದ್ರನಪ್ಪ. ಈಗ ಮತ್ತೆ ಅದನ್ನು ಹೆರ್ಕೊಬರ. ಈಗಷ್ಟೇ ಒಂದು ಆಟೋ ಸಾಮಾನು ಎತ್ಕೊಬಂದೆ, ಈಗ ಹೋಗಿ ಕಸ್ಮರ್ಗೆ ಹೆರ್ಕೊಬರ್ಬೇಕು. ಎಷ್ಟು ಕಾಟ ಕೊಡ್ತಾನೆ. I second ಒಳಗೆ ಹಿಂಗೋಗಿ ಕಸ ಹಾಕ್ಬಂದು ಲಾಸ್ಟಿಗೆ ಅಲ್ಲೇ ಬಿಸಾಡ್ ಬರ್ತಿದ್ವಿ. ಬಾರ ಹೊರಗೆ. ಹಾಂ ಬಾ ಬಾ, ಹೋ ಹೊರಗೆ ಬಾ, ಬೇಗ ಬಾ. ಹಾಂ ಹಾಂ ಕಸ್ಮರ್ಗೆ ತಕೊಬರೋಣ ಬಾ. ಯಾರು ಕೆಳ ಬಿಸಾಡಿದ್ದು? ಯಾರು ಬಿಸಾಡಿದ್ದು? ಯಾರು ಬಿಸಾಡಿದ್ದು ಹೊರಗಡೆ? ಫ್ರೆಂಡ್ಸ್, ಕಸ್ಮರ್ಗೆ ತರಕ್ಕೆ ಹೋಗ್ತಾ ಇದ್ವಿ. ಇದೇ ಕೆಲಸ. ಇನ್ನೆಲ್ಲ ನಾನು ಮೆಟ್ಲಲ್ಲಿ ಹತ್ತಿ ಇಳಿಯೋದಾಗಿದ್ರೆ ಭಾರಿ ಕಷ್ಟ ಇತ್ತು. ಪುಣ್ಯಕ್ಕೆ ಲಿಫ್ಟ್ ಇರಕ್ಕೆ ಹೋಗಿ ಬಚಾವಾದೆ. ಎಷ್ಟು ಸರಿ ಅಂತ ಹತ್ತು ಇಳಿಯೋದ್ರಿ ಕಳ್ಳನ ಮಗನ ಕಡೆಯಿಂದ. ಅದು ಉಂಟಾ ಇಲ್ಲ ನೋಡೋಣ ಫಸ್ಟು. ಇರುತ್ತೆ ಆಲ್ಮೋಸ್ಟ್, ಯಾರು ತಗೊಂಡು ಹೋಗಲ್ಲ. ಆಟ ಸಾಮಾನು ಅಂದರೆ ಮಕ್ಕಳು ತಗೊಳ್ತಾರೆ, ಕೈ ಡಸ್ಟ್ಬಿನಲ್ಲಿ ಯಾರು ತಗೊಳ್ಳಲ್ಲ. ನೋಡ್ತೀನಿ ಹೋಗಿ. ಫ್ರೆಂಡ್ಸ್, ಸ್ವಲ್ಪ ಕ್ವಾಲಿಟಿಗೆ ಆಗಿದ್ದಕ್ಕೆ ಹೋಗಿ ಬತ್ಕೊಂಡಿದೆ, ಇಲ್ಲಾಂದರೆ ಇಷ್ಟೊತ್ತಿಗೆ ಸತ್ತೋಗಿರೋದು. ನೋಡಿ ಅಲ್ಲಿ ಮುಂದ್ಗಡೆ ಒಂಚೂರು ಚೂರು ಕಿತ್ತು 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 ಹೋದಂಗಾಗಿದೆ ಸಣ್ಣಕ್ಕೆ, ಬಟ್ ಓಕೆ ಚೆನ್ನಾಗಿದೆ, ಕ್ವಾಲಿಟಿದಾಗಿತ್ತು ಬತ್ಕೊಂಡದೆ. ಕಾಲದಲ್ಲೇ ನಾನು ಬಂದ್ ಮಾಡಿಸ್ಬೇಕು, ಇವ್ರ ಅಪ್ಪಗೆ ಹೇಳಿ ಹೇಳಿ ಸಾಕಾಯ್ತು. ಅದನ್ನು ಬಂದ್ ಮಾಡಿಸಿ ಯಾವಾಗ ಮಾಡಿಸ್ತಾರೋ ಗೊತ್ತಿಲ್ಲ.
ಚಲೋ ಮನೆ ಕಡೆ ಹೋಗ್ತೀನಿ. ಇನ್ನೊಂದ್ಸತಿ ಬಿಸಾಡಿದ್ರೆ ಪೆಟ್ಟು ಕೊಡ್ತೀನಿ. ಫ್ರೆಂಡ್ಸ್, ಬೆಳಗ್ಗೆ ಎರಡು ಸತಿ ನೆಲ ಒರೆಸಿದೆ, ಈಗ ಮೂರನೇ ಸಾರಿ ಒರೆಸ್ತಾ ಇದ್ದೀನಿ. ಈಗ ಮಲಗಬೇಕಲ್ಲ, ನೆಲ ಒರೆಸಿ ಹಾಸಿಗೆ ಹಾಸಿದೆ. ದಿನದಲ್ಲಿ ಮೂರು ಮೂರು ಸತಿ ಯಾರು ನೆಲ ಒರೆಸ್ತಾರೆ? ಏನು ಹೇಳೋದು, ಎಲ್ಲ ವಿಧಿಯ ಅಲ್ವಾ. ಚಲೋ ನೆಲ ಒರೆಸಿ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ಮಲಗುವ ಸಮಯ. ಊಟ ಎಲ್ಲ ಆಗಿ ಹಾಸಿಗೆ ಎಲ್ಲ ಹಾಸಿ ಈಗ ನನ್ನ ಮಗ ಮಾತ್ರ ಮಲಗ್ತಾ ಇಲ್ಲ. ಮಲಗಿದೆ ಗಲಾಟೆ, ಹಾಸಿಗೆ ಹಾಸಕ್ಕೆ ಬಿಡಲ್ಲ. ಬೆಳಗ್ಗೆಯಿಂದ ಅವ್ನ ದಿನನೇ ಯಾಕೋ ಸರಿ ಇಲ್ಲ. ಬೆಳಗ್ಗೆ ಕೈ ಕುಯ್ಕೊಂಡ, ಅದಾದಮೇಲೆ ಮಧ್ಯಾಹ್ನ ಮೇಲೆ ಈ ಟೇಬಲ್ ಇದೆಯಲ್ಲ ಇದು, ಈ ಎಡ್ಜಿಗೆ ಬಾಯಿ ಕೊಟ್ಟು ಕಾಲು ಕೊಟ್ಟು ಅದ್ರ ಮೇಲೆ ಬಾಯಿ ಇಟ್ಕೊಂಡು ಇದು ಮಾಡ್ತಾ ಇದ್ದ. ಈ ಒಳಗಡೆ ತಾಗಿ ರಕ್ತ, ಇನ್ನೂ ರಕ್ತ ಬರೋದು ನಿಲ್ತಾ ಇಲ್ಲ. ಎಂಥ ಬೆಲ್ಲ ಗಿಲ್ಲ ಎಲ್ಲ ತಿನ್ನಿಸ್ತಿದ್ದೀವಿ, ಕೋಲ್ಡೆಲ್ಲ ಕೊಟ್ಟಿದ್ದೀವಿ, ಆದರೂ ರಕ್ತ ಬರೋದೇ ಯಾಕೋ ನಿಲ್ತಾ ಇಲ್ಲ. ನಿಲ್ಲುತ್ತೆ ಮತ್ತೆ ಶುರುವಾಗುತ್ತೆ, ನಿಲ್ಲುತ್ತೆ ಮತ್ತೆ ಶುರುವಾಗುತ್ತೆ. ಈ ಮೇಲ್ಗಡೆ ಸ್ಕಿನ್ ಇದೆಯಲ್ಲ ಅದೊಂಚೂರು ರೆಪ್ಚರ್ ಆಗಿದೆ. ಅದಾದಮೇಲೆ ಸಂಜೆ ಒಂದು ಸತಿ ಜಾರಿ ಬಿದ್ದ, ತಲೆ ದುಡುಮ್ ಅಂತು. ಎಷ್ಟು ಜೋರಾಗಿ ಬಿದ್ದ ಅಂದರೆ ನನಗೆ ಕಣ್ಣಲ್ಲಿ ನೀರು ಬರ ಬಂತು, ಅಷ್ಟು ಜೋರಾಗಿ ಬಿದ್ದ. ಇವತ್ತಿನ ದಿನ ಖರಾಬ್, ಚೆನ್ನಾಗೇ ಇಲ್ಲ ನನ್ನ ಮಗನ ದಿನ ಇವತ್ತು. ಆದರೂ ಆ್ಯಕ್ಟಿವ್ ಆಗಿದ್ದಾನೆ. ಅಷ್ಟೆಲ್ಲ ನೋವು ತಡ್ಕೊಂಡು ಆ್ಯಕ್ಟಿವ್ ಆದ, ಅದಕ್ಕೆ ಕೊಡ್ಬೇಕು. ನೋಡಿ ಗಲಾಟೆ, ಮಲಗ ಥರನೇ ಕಾಣಿಸ್ತಾ ಇಲ್ಲ, ಯಾವ ಲಕ್ಷಣಗಳು. ಈಗ ನಾ ಮಲಗಬೇಕು, ಆಮೇಲೆ ಅವ್ನು ಮಲಗೋದು. ಓಕೆ, ನಾ ಮಲಗ್ತೀನಿ, ಅವನೆಲ್ಲ ಸೊಳ್ಳೆ ಪರದೆ ಹಾಕೋಕ್ಕೂ ಬಿಡಲ್ಲ. ಬಾಯ್, ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ. ಬಾಯ್ ಬಾಯ್.